ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸದಲ್ಲಿ 3 ಪುಸ್ತಕಗಳಿರುವಂಥದ್ದು ಕೋರ್ಸ್ 3, 4, 5. ಈ 3, 4, 5ರಿಂದ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ನಂತರದ ವಿಡಿಯೋದಲ್ಲಿ ಆ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಕೂಡ ತಿಳಿಸ್ತಾ ಹೋಗ್ತೇನೆ. ಮೊದಲಿಗೆ ಅಂತಿಮ BA ಇತಿಹಾಸ ಕೋರ್ಸ್ 3ರಲ್ಲಿ ನೀವು ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ಈಗಾಗಲೇ ನಾನು ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಅದರಲ್ಲಿ ಮುಖ್ಯವಾದ ಪ್ರಶ್ನೆಗಳು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ತಿಳಿಸಿಕೊಟ್ಟಿದ್ದೆ. ಅದು ತುಂಬಾ ಹಳೆಯ ವಿಡಿಯೋಸ್ನಲ್ಲಿದೆ, ಅದು ಪ್ಲೇಲಿಸ್ಟಲ್ಲಿ ಕೂಡ ಇದೆ, ನೀವು ನೋಡ್ಕೊಳ್ಬೋದು. ಇವತ್ತು ಆರಂಭದಿಂದ ನಾನು ಎಲ್ಲವನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಮೊದಲಿಗೆ ಕೋರ್ಸ್ 3ರಲ್ಲಿ ಬ್ಲಾಕ್ 1ರಲ್ಲಿ ನೀವು ಓದಬೇಕಾಗಿರುವಂತಹದ್ದು ವಿಜಯನಗರ ಸಾಮ್ರಾಜ್ಯದ ಮೂಲ ಮತ್ತು ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರ ಆಧಾರಗಳು, ಆಧಾರದ ಮಹತ್ವ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. 15 ಅಂಕಕ್ಕೆ 2 ಬಾರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು. ಅದ ನಂತರದಲ್ಲಿ ಕೃಷ್ಣದೇವರಾಯನ ಜೀವನದ ಸಾಧನೆಗಳು 15 ಅಂಕಕ್ಕೆ ಕೇಳಿದ್ದಾರೆ. 2022ರಲ್ಲೂ ಕೇಳಿದ್ದಾರೆ, 2023ನೇ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಕೃಷ್ಣದೇವರಾಯನ ಜೀವನದ ಸಾಧನೆಗಳನ್ನು ಕೇಳಿದ್ದಾರೆ. ಅದಕ್ಕೆ ಗುರುತನ್ನು ಹಾಕ್ಕೊಳ್ಳಿ. ನಂತರದಲ್ಲಿ ಬಹಮನಿ ರಾಜ್ಯ ಸಂಸ್ಥಾನದ ಸಾಂಸ್ಕೃತಿಕ ಕೊಡುಗೆಯನ್ನು ತಿಳಿಸಿ ಅಂತ 10 ಅಂಕಕ್ಕೂ ಕೇಳಿದ್ದಾರೆ, 15 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಘಟಕ 4ರಲ್ಲಿ ತಾಳಿಕೋಟೆ ಕದನದ ಕಾರಣ ಪರಿಣಾಮಗಳನ್ನು ತಿಳಿಸಿ ಎನ್ನುವಂಥದ್ದು 15 ಅಂಕಕ್ಕೆ ಕೇಳಿದ್ದಾರೆ. ಘಟಕ 5ರಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಡಳಿತ, ಆರ್ಥಿಕ, ಆಮೇಲೆ ವಾಸ್ತುಶಿಲ್ಪ, ಸಾಹಿತ್ಯ ಕೊಡುಗೆಗಳನ್ನು ಓದ್ಕೊಳ್ಬೇಕು 15 ಅಂಕಕ್ಕೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಅವರ ಆರ್ಥಿಕ, ಆಡಳಿತ, ಅವರ ಸಾಹಿತ್ಯ ಕೊಡುಗೆಗಳನ್ನು ಓದ್ಕೊಳ್ಬೇಕು. ಅದರ ಜೊತೆಗೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯ ಮೂಲ, ಆಮೇಲೆ ಅವರ ಶಾಸ್ತ್ರ ಆಧಾರದ ಮಹತ್ವ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅದನ್ನು ಸ್ಕಿಪ್ ಮಾಡಬೇಡಿ. ಇನ್ನು ಬ್ಲಾಕ್ 2ರಲ್ಲಿ ನೋಡಿದರೆ ತುಂಬ ಸಲ ಕೇಳಿರುವಂತಹ ಪ್ರಶ್ನೆ ಕೆಳದಿ ನಾಯಕರ ಬಗ್ಗೆ ಮತ್ತು ಮಾಗಡಿ ಕೆಂಪೇಗೌಡರ ಸ್ಥಾನದ ಬಗ್ಗೆ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಮತ್ತು ಘಟಕ 10ಕ್ಕೆ ಬಂದಾಗ ಚಿಕ್ಕದೇವರಾಯನ ಒಡೆಯರ ಸಾಧನೆಗಳನ್ನು ಕೇಳಿದ್ದಾರೆ, ಚಿಕ್ಕದೇವರಾಯ ಒಡೆಯರ ಸಾಧನೆಗಳು. ಅದಾದ ನಂತರ ನಮಗೆ ಟಿಪ್ಪು ಸುಲ್ತಾನ ಮತ್ತು ಹೈದರಾಲಿಯವರ ಸಾಧನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. 15 ಅಂಕಕ್ಕೂ ಕೇಳಿದ್ದಾರೆ, 10 ಅಂಕಕ್ಕೂ ಕೂಡ ಕೇಳಿದ್ದಾರೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನನ ಸಾಧನೆಗಳು. ಅದಾದ ನಂತರ ಘಟಕ 12ರಲ್ಲಿ ಮಹಾರಾಣಿ ಲಕ್ಷ್ಮಮ್ಮಣ್ಣಿಯವರ ಪಾತ್ರ, ಲಕ್ಷ್ಮಣ್ ಮಣ್ಣಿ ಅವರ ಪಾತ್ರ 10 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಬ್ಲಾಕ್ 3ಕ್ಕೆ ಬಂದಾಗ ದಿವಾನ್ ಪೂರ್ಣಯ್ಯನವರ ಆಡಳಿತ 15 ಅಂಕ, ನಗರ ದಂಗೆಯನ್ನು 15 ಅಂಕ, ಮಾರ್ಕ್ಸ್ ಕಬ್ಬನ್ನವರದ್ದು ಆ 10 ಮತ್ತು 15 ಅಂಕಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟಾಗಿ ಕೇಳಿರುವಂತಹ ಪ್ರಶ್ನೆ ಮಾರ್ಕ್ ಕಬ್ಬನ್ನವರ ಆಡಳಿತ ಸುಧಾರಣೆಗಳನ್ನು ತಿಳಿಸಿ ಎನ್ನುವಂಥದ್ದು.
ಇದು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡ್ತಾ ನೋಡ್ತಾ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಪುನಃ ಪುನಃ ಆ ಒಂದು ಪ್ರಶ್ನೆ ನಮಗೆ ಕಣ್ಣಿಗೆ ಕಂಡಾಗ ನಾವು ಏನು ಅಂದ್ಕೊಳ್ತೇವೆ ಅಂದರೆ, ಇದು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ, ಇದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಹಲವು ಬಾರಿ ಇದನ್ನು ಕೇಳಿದ್ದಾರೆ, ಅಂಕಗಳನ್ನು ಬದಲಾಯಿಸಿರಬಹುದಷ್ಟೇ ಹೊರತು ಆ ಒಂದು ಪ್ರಶ್ನೆ ಹೆಚ್ಚಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಕಂಡಿರುವಂತಹ ಪ್ರಶ್ನೆ ಮಾರ್ಕ್ ಕಬ್ಬನ್ನವರ ಆಡಳಿತ ಸುಧಾರಣೆ. ಇನ್ನು ಘಟಕ 17ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಸೇವೆ 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 15 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಘಟಕ 18ರಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸೇವೆ 15 ಅಂಕಕ್ಕೆ ಕೇಳಿರುವಂಥದ್ದು. ಸರ್ ಎಂ ವಿಶ್ವೇಶ್ವರಯ್ಯನವರ ಸೇವೆ ಮತ್ತು ಮಿರ್ಜಾ ಇಸ್ಮಾಯಿಲ್ ಅವರ ಸೇವೆ. ನಂತರ ಬರುವಂಥದ್ದು ಬ್ಲಾಕ್ 4. ಇದರಲ್ಲಿ ಕನ್ನಡ ಸಾಹಿತ್ಯದ ಬೆಳವಣಿಗೆ, ನವಜಾಗೃತಿಯ ಕಾಲದಲ್ಲಿ ಕನ್ನಡ ಸಾಹಿತ್ಯದ ಬೆಳವಣಿಗೆ ಹೇಗೆ ಆಯಿತು ಎನ್ನುವಂಥದ್ದು 3 ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಬಂದಿದೆ. 2 ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಬಂದರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ನವಜಾಗೃತಿಯ ಕಾಲದಲ್ಲಿ ಕನ್ನಡ ಸಾಹಿತ್ಯದ ಬೆಳವಣಿಗೆ. ಹಿಂದುಳಿದ ವರ್ಗದ ಹೋರಾಟ 15 ಅಂಕ, ಲೆಸ್ಲಿ ಮಿಲ್ಲರ್ ಅವರ ವರದಿ 5 ಅಂಕಕ್ಕೆ ಕೇಳಿದ್ದಾರೆ. ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳುವಳಿಯನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮೈಸೂರು ಕಾಂಗ್ರೆಸ್ನ ಸ್ಥಾಪನೆ, ಇದರಲ್ಲಿ ಬರುವಂಥ ಎಲ್ಲ ಸತ್ಯಾಗ್ರಹವನ್ನು ಕೂಡ ನೀವು ಓದ್ಕೊಳ್ಬೇಕು. ಶಿವಪುರ ಸತ್ಯಾಗ್ರಹ, ವಿದುರಾಶ್ವತ್ಥ ದುರಂತ, ಈಸೂರು ಪ್ರಕರಣ, ಮೈಸೂರು ಚಲೋ ಚಳುವಳಿ, ಒಟ್ಟು 4 ಸತ್ಯಾಗ್ರಹಗಳನ್ನು ಓದ್ಕೊಳ್ಬೇಕು. ಇದೆಲ್ಲವನ್ನು ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು, ಹಾಗೆಯೇ 10 ಅಂಕಕ್ಕೂ 15 ಅಂಕಕ್ಕೂ ಕೂಡ ಕೇಳ್ತಾರೆ. ಕೊನೆಯದಾಗಿ ಕರ್ನಾಟಕ ಏಕೀಕರಣದ ಬಗ್ಗೆ ತಿಳಿಸಿ ಅಂತ 3 ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಕೇಳಿದ್ದಾರೆ. ಇದಿಷ್ಟು ಕೋರ್ಸ್ 3ರಲ್ಲಿ ಬರುವಂತಹ ಪ್ರಶ್ನೆ ಅಂತಿಮ BA ಇತಿಹಾಸದಲ್ಲಿ. ಇದನ್ನೆಲ್ಲ ಕೂಡ ನೀವು ಗುರುತನ್ನು ಹಾಕ್ಕೊಳ್ಳಿ. ಆರಂಭದಲ್ಲಿ ನೀವು ಓದ್ತಾ ಇದ್ದೀರಿ ಅಂತ ಆದಾಗ ನೀವು ಮಾಡಬೇಕಾಗಿರುವಂತಹ ಕೆಲಸ ಅಂದರೆ ಈ ಕೆಲಸವನ್ನು ಮಾಡಿಕೊಳ್ಬೇಕು. ಅದಾದ ನಂತರ ನಾನು ಕೆಲವೊಂದು ಪ್ರಶ್ನೆಯನ್ನು ಇಲ್ಲಿ ಬರ್ಕೊಂಡಿದ್ದೇನೆ ನೋಡಿ ಹಿಂದುಗಡೆಯಲ್ಲಿ. ಇದು 15 ಅಂಕದ ಪ್ರಶ್ನೆ, ಇದೆಲ್ಲ ಕೂಡ 10 ಅಂಕದ ಪ್ರಶ್ನೆ, ಇದೆಲ್ಲ ಕೂಡ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯನ್ನು ನಾನಿಲ್ಲಿ ಬರ್ಕೊಂಡಿರುವಂಥದ್ದು. ಇದು 2022ರ ಪ್ರಶ್ನೆ ಪತ್ರಿಕೆಯಿಂದ ನಾನಿಲ್ಲಿ ಬರ್ಕೊಂಡಿರುವಂಥದ್ದು. ನೀವು ಕೂಡ ಅದನ್ನು ಚೆಕ್ ಮಾಡ್ಕೊಳ್ಬೋದು, ನೋಡ್ಕೊಳ್ಬೋದು. ಹಾಗೆ ನೋಡಿ, ಇಲ್ಲಿ 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು 15 ಅಂಕದ 5 ಅಂಕಕ್ಕೆ ಬಂದಿರುವಂಥದ್ದು, 15 ಅಂಕ ಅಲ್ಲ, 5 ಅಂಕದ ಪ್ರಶ್ನೆಗಳನ್ನೆಲ್ಲ ಹಾಕಿದ್ದೇನೆ ನೋಡಿ.
ಅದು ಚಿಕ್ಕ ಚಿಕ್ಕದಾಗಿರ್ತದೆ, ಕೆಲವೊಂದಕ್ಕೆ ತುಂಬ ಉತ್ತರಗಳು ಕೊಟ್ಟಿರುವುದಿಲ್ಲ. ಅದನ್ನು ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಪಾಯಿಂಟ್ಸ್ ರೀತಿಯಲ್ಲಿ ಕಲ್ತ್ಕೊಂಡು ಒಂದೂವರೆ ಪುಟದಷ್ಟು ಆಗುವಷ್ಟು ನಾವು ಬರಿತಾ ಹೋದರೆ ಆಯಿತು. ಯಾವುದೇ ಒಬ್ಬ ರಾಜನ ಬಗ್ಗೆ ಕೇಳಿದರೆ ಅವರು ಮುಖ್ಯ ಸಾಧನೆಯನ್ನು ಏನು ಮಾಡಿದ್ದಾರೆ ಎನ್ನುವಂಥದ್ದು ನಮಗೆ ಗೊತ್ತಿದ್ದರೆ ಅದನ್ನೇ ಬರಿತಾ ಹೋಗುವಂಥದ್ದು ಅಷ್ಟೇ. ಇದು ಕೋರ್ಸ್ 3ರಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಇನ್ನು ನಾವು ನೋಡೋದಾದರೆ ಅಂತಿಮ BA ಇತಿಹಾಸ ಕೋರ್ಸ್ 4ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗುವ. ಆಧುನಿಕ ಜಗತ್ತಿನ ಇತಿಹಾಸ ಬ್ಲಾಕ್ 1ರಲ್ಲಿ ಪುನರುಜ್ಜೀವನದ ಕೊಡುಗೆ 15 ಅಂಕಕ್ಕೆ, ಆಮೇಲೆ ಭೌಗೋಳಿಕ ಅನ್ವೇಷಗಳು, ಇದು ಪ್ರತ್ಯೇಕವಾಗಿರುವಂತಹ ಪ್ರಶ್ನೆಗಳು. ಒಂದು ಪುನರುಜ್ಜೀವನದ ಕೊಡುಗೆ, ಮತ್ತೊಂದು ಭೌಗೋಳಿಕ ಅನ್ವೇಷಣೆಗಳ ಕಾರಣ ಮತ್ತು ಫಲಿತಾಂಶಗಳು. ನಂತರ ಘಟಕ 3ಕ್ಕೆ ಬನ್ನಿ. ಫ್ರಾನ್ಸಿನ ಮಹಾಕ್ರಾಂತಿಯ ಮಹತ್ವವನ್ನು ಕೇಳಿದ್ದಾರೆ. ನೆಪೋಲಿಯನ್ನವರ ಏಳಿಗೆ ಮತ್ತು ಸುಧಾರಣೆಗಳು 15 ಅಂಕಕ್ಕೆ, ನೆಪೋಲಿಯನ್ನವನ ಅವನತಿಗೆ ಕಾರಣಗಳು 15 ಅಂಕಕ್ಕೆ ಕೇಳಿದ್ದಾರೆ. ಅದನ್ನು ಗುರುತನ್ನು ಹಾಕ್ಕೊಳ್ಳಿ. ನಂತರದಲ್ಲಿ ವಿಯೆನ್ನಾ ಕಾಂಗ್ರೆಸ್ ಮೆಟರ್ನಿಕ್ ಪಾತ್ರವನ್ನು 15 ಅಂಕಕ್ಕೆ ಮತ್ತು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. 1830ರ 1848ರ ಕ್ರಾಂತಿಯ ಕಾರಣ ಪರಿಣಾಮಗಳು. ಅದಾದ ನಂತರ ಕ್ರಿಮಿಯಾ ಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ 10 ಅಂಕಕ್ಕೆ. ಬಾಲ್ಕನ್ ಯುದ್ಧ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ನಾವು ನೋಡುವಂಥದ್ದು ಇಲ್ಲಿ ಘಟಕ 11ರಲ್ಲಿ ಬಂಡವಾಳಶಾಹಿತ್ವದ ಸಿದ್ಧಾಂತ ಕೂಡ ಇಂಪಾರ್ಟೆಂಟ್ ಆಗಿದೆ. ಸಮಾಜವಾದದ ಬೆಳವಣಿಗೆ, ಸಮಾಜವಾದದ ಸಿದ್ಧಾಂತಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇದಾದ ನಂತರ ಬ್ಲಾಕ್ 3ಕ್ಕೆ ಬಂದಾಗ ಇಟಲಿಯ ಏಕೀಕರಣ ಪರಿಶೀಲನೆ 10 ಅಂಕಕ್ಕೆ, ಮತ್ತು ಕೇಯೂರ್ ಪಾತ್ರ, ಕೇಯೂರ್ನವರ ಪಾತ್ರ 10 ಅಂಕಕ್ಕೆ, ಜರ್ಮನಿಯ ಏಕೀಕರಣ, ಬಿಸ್ಮಾರ್ಕ್ ರಕ್ತ ಮತ್ತು ಉಕ್ಕಿನ ನೀತಿ 10 ಅಂಕಕ್ಕೆ, ಬಾಲ್ಕನ್ ಬಿಕ್ಕಟ್ಟು 10 ಅಂಕಕ್ಕೆ, ಮೊದಲನೆಯ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮೊದಲನೆಯ ಮತ್ತು ಎರಡನೆಯ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳು, ಇಲ್ಲಿ ನಾವು ಅದನ್ನು ಸ್ಕಿಪ್ ಮಾಡಬಾರ್ದು. ಮೊದಲನೆಯ ಮಹಾಯುದ್ಧದ ಕಾರಣ ಪರಿಣಾಮಗಳನ್ನು ಕೂಡ ಓದ್ಕೊಳ್ಬೇಕು, ಮತ್ತು ಎರಡನೆಯ ಮಹಾಯುದ್ಧದ ಕಾರಣ ಪರಿಣಾಮಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಬ್ಲಾಕ್ 4ಕ್ಕೆ ಬಂದಾಗ ಸ್ಟಾಲಿನ್ ಅವರ ಆಂತರಿಕ ವಿದೇಶಾಂಗ ನೀತಿ, ಎರಡನೆಯ ಮಹಾಯುದ್ಧದ ಕಾರಣ ಪರಿಣಾಮಗಳು, ವಿಶ್ವಸಂಸ್ಥೆಯ ಸ್ಥಾಪನೆ, ರಚನೆ, ಸಾಧನೆಗಳು 10 ಅಂಕಕ್ಕೆ. ಇನ್ನು ಶೀತಲ ಸಮರ, ಶಕ್ತಿ ಬಣಗಳ ಏಳಿಗೆಯ ಹಂತಗಳನ್ನು ಕೇಳಿದ್ದಾರೆ 15 ಅಂಕಕ್ಕೆ. ಇಲ್ಲಿ ಬರ್ಕೊಂಡಿರುವಂಥದ್ದು ಕೆಲವೊಂದು ಪ್ರಶ್ನೆಗಳನ್ನು ಬರ್ಕೊಂಡಿದ್ದೇನೆ.
ನೆಪೋಲಿಯನ್ ಬೊನಟಾಮಿ ಅವರ ಜೀವನ ಸಾಧನೆಗಳು, ಆಮೇಲೆ ಮೊದಲ ಮಹಾಯುದ್ಧದ ಕಾರಣ ಫಲಿತಾಂಶಗಳು, ಅದು ಕೆಲವು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿಕೊಂಡು ನಾನು ಅಲ್ಲಿ ಬರ್ಕೊಂಡಿಟ್ಟಿರುವಂಥದ್ದು. ಇದರಲ್ಲಿ ಕೂಡ ನಾನು ಇದು ಕೋರ್ಸ್ 4ರಲ್ಲಿ ಇರುವಂತಹ ಪ್ರಶ್ನೆಗಳು, ಇದರಲ್ಲಿ ಕೂಡ ನಾನು ಬರ್ಕೊಂಡಿದ್ದೇನೆ ನೋಡಿ. 5 ಅಂಕದ ಪ್ರಶ್ನೆ, ಇದು 2022 ಅಕ್ಟೋಬರಲ್ಲಿ ಆಗಿರುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಿಂದ ಬರೆದಿರುವಂಥದ್ದು. 5 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆ, 5 ಅಂಕದ ಪ್ರಶ್ನೆಗಳು. ಇಲ್ಲಿ ನಾನು ಯಾಕೆ ಈ ರೀತಿಯಾಗಿ ಪುಸ್ತಕದ ಹಿಂದುಗಡೆಯಲ್ಲಿ ಬರ್ಕೊಂಡೆ ಅಂದರೆ, ಆ ಟೈಮಲ್ಲಿ ನಾನು ಓದ್ತಾ ಇರಬೇಕಾದ್ರೆ ನನಗೆ ಇದರ ಬಗ್ಗೆ ಎಲ್ಲ ಮಾಹಿತಿ ಕೊಡುವವರು, ಆವಾಗ ನಾನು ಯೂಟ್ಯೂಬಲ್ಲೆಲ್ಲ ಅಷ್ಟೆಲ್ಲ ಮಾಹಿತಿ ಇರಲಿಲ್ಲ. ಈ ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು ಆವಾಗ ಅವರಿಗೆ ಯಾವುದೇ ರೀತಿಯ ಸರಿಯಾದ ಮಾಹಿತಿ ಆಗಲಿ, ಅದನ್ನು ಹೇಳ್ಕೊಡುವವರಾಗಲಿ, ಅದರ ಬಗ್ಗೆ ತಿಳಿಸುವವರಾಗಲಿ ಯಾರೂ ಇರಲಿಲ್ಲ. ಆವಾಗ ನಾನು ಮಾಡಿಕೊಂಡಿರುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆ ಗೂಗಲಲ್ಲಿ ನೋಡಿಕೊಂಡು KSOU ಅವರ ವೆಬ್ಸೈಟಿಗೆ ಹೋಗಿ ಅಲ್ಲಿ ಸರ್ಚ್ ಮಾಡಿದಾಗ ಹಳೆಯ ಪ್ರಶ್ನೆ ಪತ್ರಿಕೆಗಳು ಅಂತ ಸಿಕ್ಕಿತು. ಅಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಆವಾಗವಾಗ ಗೂಗಲನ್ನು ನೋಡಿಕೊಂಡು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಮಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳಿ ನಾನು ನೋಡಿದಾಗ, ಒಮ್ಮೆ ಅದನ್ನು ಓಪನ್ ಮಾಡಿ ನೋಡಿದಾಗ ಎಲ್ಲವನ್ನು ಕೂಡ ನಾನಿಲ್ಲಿ ಬರ್ಕೊಂಡಿದ್ದೇನೆ. ಇಲ್ಲಿ ಬರೆದಿರುವಂತಹ ಪ್ರಶ್ನೆಗಳು ಮುಖ್ಯವಾದಂತಹ ಪ್ರಶ್ನೆಗಳು ಅಂತ ನಾನು ಬರೆದದಲ್ಲ. 5 ಅಂಕದಿಂದ ಇಷ್ಟು ಬಂದಿದೆ, 10 ಅಂಕದಿಂದ ಇಷ್ಟು ಬಂದಿದೆ, 15 ಅಂಕದಲ್ಲಿ ಇಷ್ಟು ಬಂದಿದೆ ಅಂತ ನಾನು ಬರ್ಕೊಂಡದಷ್ಟೇ ಹೊರತು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಂತ ಹಾಕಿರಲಿಲ್ಲ. ಇಲ್ಲಿ ಗುರುತಿಸುವಾಗ ಏನು ಮಾಡಿದೆ ಅಂದರೆ, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇದನ್ನೆಲ್ಲ ಇನ್ನೊಮ್ಮೆ ನೋಡಿಕೊಳ್ಳಿ. ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಾನು ಈಗಾಗಲೇ ಮಾಡಿದ್ದೇನೆ. ನೀವು ಪ್ಲೇಲಿಸ್ಟಲ್ಲಿ ಹೋಗಿ ನೀವು ಚೆಕ್ ಮಾಡಿಕೊಳ್ಳಿ. ಇನ್ನು ಕೆಲವೊಂದನ್ನು ಮಾಡಲಿಕ್ಕೆ ಇನ್ನೂ ಕೂಡ ಬಾಕಿ ಇದೆ, ಅದನ್ನು ನಾನು ಸಮಯಾವಕಾಶ ಇದ್ದರೆ ಮಾಡ್ತಾ ಹೋಗ್ತೇನೆ. ಅಂದರೆ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಇನ್ನು ಕೋರ್ಸ್ 5ರಲ್ಲಿ ಬಂದಿರುವಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಇಲ್ಲಿ ಬ್ಲಾಕ್ 1ರಿಂದ ವಿಕ್ಟೋರಿಯಾ ರಾಣಿಯ ಘೋಷಣೆಗಳನ್ನು ಕೇಳಿದ್ದಾರೆ 5 ಅಂಕಕ್ಕೆ. ರಾಷ್ಟ್ರೀಯತೆಯ ಬೆಳವಣಿಗೆಯ ಕಾರಣಗಳು 15 ಅಂಕಕ್ಕೆ. ತೀವ್ರಗಾಮಿತ್ವದ ಬೆಳವಣಿಗೆ ಬಾಲಗಂಗಾಧರ್ ತಿಲಕ್ ಅವರ ಪಾತ್ರವನ್ನು ಕೇಳಿದ್ದಾರೆ. ಅಸಹಕಾರ ಆಂದೋಲನ, ಕಾನೂನು ಭಂಗ ಚಳುವಳಿ, ಹಿಂದುಳಿದ ವರ್ಗಗಳ ಚಳುವಳಿ, ಪೆರಿಯಾರು ಮತ್ತು BR Ambedkar ಅವರ ಬಗ್ಗೆ ಪ್ರತ್ಯೇಕವಾಗಿ ಕೇಳಿದ್ದಾರೆ 15 ಅಂಕಕ್ಕೆ, 10 ಅಂಕಕ್ಕೆ ಅವರ ಪಾತ್ರದ ಬಗ್ಗೆ ಕೇಳಿರುವಂಥದ್ದು. ಇನ್ನು ಒಡೆದು ಆಳುವ ನೀತಿ, ಮುಸ್ಲಿಂ ಲೀಗ್, ಹಿಂದೂ ಮಹಾಸಭಾದ ಏಳಿಗೆ 15 ಅಂಕಕ್ಕೆ ಕೇಳಿದ್ದಾರೆ. ಬ್ಲಾಕ್ 2ಕ್ಕೆ ಬಂದಾಗ ಬಾಕ್ಸರ್ ದಂಗೆ, ಡಾಕ್ಟರ್ ಸನ್ಯಾತ್ ಸೇನ್ ಅವರ ಪಾತ್ರ 15 ಅಂಕಕ್ಕೆ. 1911ರ ಕ್ರಾಂತಿಯ ಕಾರಣ ಪರಿಣಾಮಗಳು 10 ಅಂಕಕ್ಕೆ ಕೇಳಿದ್ದಾರೆ. ಡಾಕ್ಟರ್ ಸನ್ಯಾತ್ ಸೇನ್ ಅವರ ಜೀವನ ಸಾಧನೆಗಳು ತುಂಬಾ ಇಂಪಾರ್ಟೆಂಟ್, 10 ಅಂಕಕ್ಕೆ ಕೇಳಿರುವಂಥದ್ದು. ಚೀನಾ ಜಪಾನ್ ಯುದ್ಧದ ಕಾರಣ ಪರಿಣಾಮಗಳನ್ನು ಕೇಳಿದ್ದಾರೆ. ಆಮೇಲೆ 11 ಘಟಕ 11ರಲ್ಲಿ ರಾಷ್ಟ್ರೀಯವಾದಿಗಳು ಮತ್ತು ಕಮ್ಯುನಿಸ್ಟರ ನಡುವಿನ ಸಂಘರ್ಷದ ಬಗ್ಗೆ ಬರೀಲಿಕ್ಕೆ. ಜಪಾನಿನಲ್ಲಿ ಬ್ಲಾಕ್ 3ರಲ್ಲಿ ಎರಡು ಮಹಾಯುದ್ಧಗಳ ನಡುವಿನ ಜಪಾನ್ 10 ಅಂಕಕ್ಕೆ ಹೇಳಿದ್ದಾರೆ. ಮಿತ್ರ ಪಕ್ಷಗಳ ಆಳ್ವಿಕೆ 10 ಅಂಕಕ್ಕೆ. ಇಂಡೋನೇಷ್ಯಾದಲ್ಲಿ ರಾಷ್ಟ್ರೀಯತೆಯ ಬೆಳವಣಿಗೆ, ಡಾಕ್ಟರ್ ಸುಕರ್ನೋರವರ ಪಾತ್ರ 10 ಅಂಕಕ್ಕೆ, 15 ಅಂಕಕ್ಕೆ. ಹೋ ಚಿನ್ ಮಿನ್ ಅವರ ಪಾತ್ರ 10 ಅಂಕಕ್ಕೆ ಕೇಳಿದ್ದಾರೆ. ಬ್ಲಾಕ್ 4ಕ್ಕೆ ಬಂದಾಗ ವಿಭಜನೆಯ ಸಮಸ್ಯೆಗಳು 15 ಅಂಕಕ್ಕೆ, ಭಾರತ ಸಂವಿಧಾನದ ರಚನೆ ಲಕ್ಷಣಗಳು, ವಿದೇಶಾಂಗ ನೀತಿಯ ಲಕ್ಷಣಗಳು ಎಲ್ಲ ಕೇಳಿದ್ದಾರೆ. ಇದು ಭಾಷಾಧಾರಿತ ರಾಜ್ಯಗಳ ರಚನೆಗೆ ಕಾರಣಗಳು, ಮೂಲಭೂತ ಹಕ್ಕುಗಳ ಬಗ್ಗೆ ಭಾರತದ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರವರ ಕೊಡುಗೆ ಕೇಳಿರುವಂಥದ್ದು. ಇದು ಕೋರ್ಸ್ 5ರಲ್ಲಿ ಕೇಳುವಂತಹ ಪ್ರಶ್ನೆಗಳು. ಇದರಲ್ಲಿ ಕೂಡ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬರ್ಕೊಂಡಿದ್ದೇನೆ ನೋಡಿ. 2022ರ ಒಂದು ಪ್ರಶ್ನೆ ಪತ್ರಿಕೆ, 21, 22ರ ಪ್ರಶ್ನೆ ಪತ್ರಿಕೆ, 5 ಅಂಕದ್ದು, 5 ಅಂಕದ್ದನ್ನೆಲ್ಲ ಬರ್ಕೊಂಡಿದ್ದೇನೆ ನೋಡಿ. 5 ಅಂಕದ್ದು ನಮಗೆ ತುಂಬಾ ಮುಖ್ಯವಾಗಿರ್ತದೆ, ಯಾಕಂದರೆ ಅದು ಮಿಡ್ಲಲ್ಲಿರ್ತದೆ, ಎಲ್ಲಿಯೂ ನಡು ನಡುವಲ್ಲಿರುವಂಥದ್ದು. ನಾವು ಆರಂಭದಲ್ಲಿ ಓದಬೇಕಾದ್ರೆ 10 ಅಂಕದ್ದು ಮತ್ತು 15 ಅಂಕದ್ದು ಅಂಕವನ್ನು ನೋಡಿಕೊಂಡು ಓದುವಂಥದ್ದಲ್ಲ, ನಾವು ಅದು ಇಂಪಾರ್ಟೆಂಟ್ ಅಂತಾದರೆ ಅದನ್ನೆಲ್ಲವನ್ನು ಕೂಡ ಓದ್ತಾ ಹೋಗಿ ಸ್ನೇಹಿತರೆ. ಇವಿಷ್ಟು ನಮ್ಮ ಇತಿಹಾಸದಿಂದ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು. ಮೊದಲಿಗೆ ಈ ರೀತಿಯ ಒಂದು ತಯಾರಿಯನ್ನು ನಾವು ಮಾಡಿಕೊಳ್ಬೇಕು. ಯಾವುದೇ ಒಂದು ಪರೀಕ್ಷೆಗೆ ನಾವು ಬರಿತಾ ಇದ್ದೇವೆ ಅಂತಾದರೆ ಮೊದಲಿಗೆ ತಯಾರಿ ತುಂಬಾ ಮುಖ್ಯ ಆಗಿರ್ತದೆ. ಪರೀಕ್ಷೆಯ ಹಿಂದಿನ ದಿವಸ ನಾನು ಓದ್ಕೊಳ್ತೇನೆ ಅಂತಾದರೆ ನಮಗೆ ಯಾವುದನ್ನು ಓದಬೇಕು, ಯಾವುದನ್ನು ಬಿಡಬೇಕು ಎನ್ನುವಂಥದ್ದು ಏನು ಕೂಡ ಒಂದು ಯೋಚನೆ ಆಗೋದಿಲ್ಲ. ಅದಕ್ಕಿಂತ ಮೊದಲೇ ನಾವು ಸಮಯಾವಕಾಶ ಇದ್ದಾಗ ತಯಾರಿಯನ್ನು ಮಾಡಿಕೊಂಡ್ರೆ ಓದಲಿಕ್ಕೂ ಕೂಡ ಸುಲಭ ಆಗ್ತದೆ. ಮೊದಲು ಸ್ವಲ್ಪ ಓದಿದ್ದು ಪುನಃ ನೆನಪು ಮಾಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇದು ಅಂತಿಮ BA ಇತಿಹಾಸದಿಂದ ಬರುವಂಥದ್ದು ಕೋರ್ಸ್ 3, 4, 5ರ ಮುಖ್ಯವಾದ ಪ್ರಶ್ನೆಗಳು ಸ್ನೇಹಿತರೆ. ಮೊದಲಿಗೆ ನೀವು ಈ ಗುರುತನ್ನು ಹಾಕುವ ಕೆಲಸವನ್ನು ಮಾಡಿ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ. ಇದು ಈಗ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು ನಿಮಗೆ ಸರಿಯಾಗಲಿಲ್ಲ, ಇಷ್ಟ ಆಗಲಿಲ್ಲ ಅಂತಾದರೆ ನೀವೇನು ಮಾಡಿ ಅಂದರೆ ನೀವೇ ಸರ್ಚ್ ಮಾಡಿ. ನಿಮ್ಮಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳಿದ್ದರೆ ಅದನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಇಲ್ಲ ಅಂತಾದರೆ ನೀವು KSOU ಅವರ ವೆಬ್ಸೈಟಿಗೆ ಹೋಗಿ ಅಲ್ಲಿ ಓಲ್ಡ್ ಕ್ವಶನ್ ಪೇಪರ್ಸ್ ಅಂತ ಹಾಕಿದರೆ ಅಲ್ಲಿ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಎಲ್ಲ ವರ್ಷದ್ದು ಕೂಡ ಸಿಗ್ತದೆ. 2022, 23, 24 ಈ ರೀತಿ ಸಿಗ್ತದೆ.
ಅದನ್ನು ನೋಡಿಕೊಂಡು ಅದರಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳನ್ನು ಓದ್ಕೊಳ್ಳಿ ಅಷ್ಟೇ. ಎಲ್ಲವನ್ನು ಕೂಡ ಓದ್ಕೊಳ್ಬೇಕು ಅಂತ ಇಲ್ಲ. ಒಂದು ಅಂದಾಜಿಯ ಮೇರೆಗೆ, ಅಂದರೆ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆ ಅಂದರೆ ಅದು ವರ್ಷ ಕೂಡ ಅದನ್ನೇ ಅವರು ಕೊಡ್ತಾ ಇರುವಂಥದ್ದು. ಆದ್ದರಿಂದ ಅದನ್ನೆಲ್ಲ ನೀವು ಓದ್ಕೊಳ್ಬೇಕು. ಏನು ಕೂಡ ಕಷ್ಟ ಇಲ್ಲ, ಚಿಂತೆ ಮಾಡಬೇಡಿ, ಆರಾಮದಲ್ಲಿ ಎಲ್ಲವನ್ನು ಕೂಡ ಓದ್ಕೊಳ್ಳಿ. ಯಾವಾಗ ನೀವು ಟೆನ್ಷನ್ ಮಾಡಲಿಕ್ಕೆ ಆರಂಭ ಮಾಡ್ತೀರೋ ಓದಲಿಕ್ಕೂ ಕೂಡ ನಿಮಗೆ ಮನಸ್ಸಾಗೋದಿಲ್ಲ. ಹಾಗೆ ಓದಿದ್ರೂ ಕೂಡ ಓದಿದ್ದೆಲ್ಲ ಕೂಡ ಮರ್ತೋಗ್ತದೆ. ಅದರ ಬದಲಿಗೆ ಆರಾಮದಿಂದ ಕೂಲಾಗಿ ಇದ್ಕೊಂಡು ಓದ್ಕೊಳ್ತಾ ಹೋಗಿ, ತಯಾರಿಯನ್ನು ಮಾಡಿಕೊಳ್ಳಿ, ಗುರುತನ್ನು ಹಾಕ್ಕೊಳ್ಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಎಲ್ಲ ಒಂದು ಕೋರ್ಸ್ಗಳ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಪಾಯಿಂಟ್ಸ್ ಬುಕ್ ಅಂತ ಮಾಡ್ತಾ ಇದ್ದೀರಿ ಅಂತಾದರೆ ಆ ವಿಡಿಯೋವನ್ನು ಕೇಳ್ತಾ ಕೇಳ್ತಾ ಪಾಯಿಂಟ್ಸನ್ನು ಬರ್ಕೊಳ್ತಾ ಹೋಗಿ. ಒಂದು ವೇಳೆ ನೀವು ಟೆಕ್ಸ್ಟ್ ಬುಕ್ಕಲ್ಲೇ ಓದ್ತೇನೆ ಅಂತಾದರೆ ಟೆಕ್ಸ್ಟ್ ಬುಕ್ಕಲ್ಲಾದರೂ ಗುರುತನ್ನು ಹಾಕ್ಕೊಳ್ಳಿ, ಅಂಡರ್ಲೈನನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ನೋಡ್ತಾ ನೋಡ್ತಾ ಕಲಿಬೇಕು. ಒಂದು ವಿಡಿಯೋವನ್ನು ನೀವು ಕೇಳ್ತಾ ಇದ್ದೀರಿ ಅಂತಾದರೆ ಒಮ್ಮೆ ಆ ವಿಡಿಯೋವನ್ನು ಕೇಳಿ ಬಿಟ್ಟು ಬಿಡುವಂಥದ್ದಲ್ಲ. ನೀವೇನು ಮಾಡಬೇಕು ಅಂದರೆ, ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂತಾರೆ ಆ ತಕ್ಷಣವೇ ನೀವು ಕೆಲಸಗಳನ್ನು ಆರಂಭ ಮಾಡಬೇಕು. ಇವಾಗ ನೀವು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂತ ಆದಮೇಲೆ ತಕ್ಷಣ ಇದನ್ನು ನೋಡ್ಕೊಂಡು ನೋಡಿಕೊಂಡೇ ಗುರುತನ್ನು ಹಾಕ್ಕೊಳ್ಳಿ, ಅಲ್ಲೇ ಬರ್ಕೊಳ್ಳಿ. ಎಷ್ಟಿದೆ ಅಲ್ಲಿ ಬರ್ಕೊಳ್ಳುವಂಥದ್ದು ಒಂದು 5 ನಿಮಿಷದಲ್ಲಿ ನಿಮಗೆ ನಿಮ್ಮ ಈ ಒಂದು ತಯಾರಿಯನ್ನು ಮಾಡ್ಕೊಳ್ಬೋದು. ಆ ವಿಡಿಯೋ ಜೊತೆಗೆ ನಿಮ್ಮ ಕೆಲಸ ಕೂಡ ಆಗ್ತದಲ್ವ. ಈಗ ಒಂದು ವಿಡಿಯೋವನ್ನು ನೋಡಲಿಕ್ಕೆ ನಿಮಗೆ ಒಂದು 10 ನಿಮಿಷ ಬೇಕು ಅಂತ ಆದರೆ ಆ 10 ನಿಮಿಷ ಸುಮ್ಮನೆ ಹಾಳಾಗಿ ಹೋಗ್ತದೆ. ಒಮ್ಮೆ ನೀವು ಕೇಳ್ತೀರಾ, ಅದನ್ನು ಅಲ್ಲಿ ಬಿಡ್ತೀರಾ ಅಂತಾದರೆ ವಿಡಿಯೋವನ್ನು ನೋಡಿದರೂ ಕೂಡ ನಿಮ್ಮ ಉಪಯೋಗ ಇಲ್ಲ ಅಂತಾದರೆ ಆ ವಿಡಿಯೋವನ್ನು ನೋಡೋದು ವೇಸ್ಟ್ ಅಲ್ವಾ. ಅದಕ್ಕೋಸ್ಕರ ನೀವು ವಿಡಿಯೋವನ್ನು ನೋಡ್ತಾ ನೋಡ್ತಾ ನಿಮ್ಮ ಕೆಲಸವನ್ನು ಕೂಡ ಮಾಡಬೇಕು. ನಿಮಗೂ ಕೂಡ ಅದರಲ್ಲಿ ಸಹಾಯ ಆಗಬೇಕು, ಉಪಯೋಗ ಆಗಬೇಕು ಅಂತಾದರೆ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂತಾದರೆ ಆ ತಕ್ಷಣ ಪುಸ್ತಕವನ್ನು ಓಪನ್ ಮಾಡಿ, ತಕ್ಷಣವೇ ಅದನ್ನು ಈ ಗುರುತನ್ನು ಹಾಕ್ಕೊಳ್ಳಿ. ಇಲ್ಲಿ ಈ ರೀತಿ ಬರೆದ ರೀತಿಯಲ್ಲಿ ನಿಮಗೆ ನಿಮ್ಮದೇ ರೀತಿಯಲ್ಲಿ ಯಾವ ರೀತಿ ಬರ್ಕೊಳ್ಬೋದು ಅದನ್ನು ಬರ್ಕೊಳ್ಳಿ. ಒಂದು ವೇಳೆ ಪುಸ್ತಕ ಸಿಗಲಿಲ್ಲ ಅಂತ ಅಂದವರು ಏನು ಮಾಡಬೇಕು ಅಂದರೆ ಒಂದು ಪುಸ್ತಕವನ್ನು ಮಾಡಿಕೊಳ್ಳಿ, ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಳ್ಳಿ. ಅದರಲ್ಲಿ ಬರೀರಿ, ಬ್ಲಾಕ್ 1ರಿಂದ ಯಾವುದನ್ನು ಓದ್ಕೊಳ್ಬೇಕು ಆ ಪ್ರಶ್ನೆಯನ್ನಷ್ಟೇ ಬರೀರಿ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯ ಮೂಲಗಳು, ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರ ಆಧಾರಗಳ ಮಹತ್ವಗಳು, ಕೃಷ್ಣದೇವರಾಯನ ಜೀವನದ ಸಾಧನೆಗಳು, ಬ್ರಕೆಟಲ್ಲಿ 15 ಅಂಕ 2 ಬಾರಿ ಅಂತ ಹಾಕಿ. ಯಾಕಂದರೆ ನಿಮಗೆ ಗೊತ್ತಿರಬೇಕು ಈ ಪ್ರಶ್ನೆ ಎಷ್ಟು ಇಂಪಾರ್ಟೆನ್ಸ್ ಇದೆ, ಇದನ್ನು ನಾನು ಯಾಕೆ ಓದ್ಕೊಳ್ಬೇಕು ಎನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಆ ವಿಡಿಯೋವನ್ನು ನೋಡ್ತಾ ನೋಡ್ತಾ ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಹೋಗಿ, ಆವಾಗ ನೀವು ವಿಡಿಯೋ ನೋಡಿದಕ್ಕೂ ಕೂಡ ಒಂದು ಉಪಯೋಗ ಅಂತ ಆಗ್ತದೆ ಅಲ್ವಾ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು ಈ ರೀತಿಯಾಗಿ ಮಾಡಿಕೊಳ್ಳಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಮಾಜಶಾಸ್ತ್ರದ ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.